ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನನ್ನ ನಮಸ್ಕಾರಗಳು. Welcome back to my YouTube channel. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಕೊನೆವರೆಗೂ ನೋಡಿ ಲೈಕ್ ಮಾಡಿ. ಸ್ನೇಹಿತರೆ, ಇವತ್ತು ನಿಮಗೆ ಒಂದು ಭಯಂಕರವಾದ ಕಥೆಯನ್ನು ತಂದಿದ್ದೇನೆ. ಅಂದರೆ ನಮ್ಮ ದೇವರ ದೇವ ಮಹಾದೇವನು ಕಾಲಕಾಲಕ್ಕೆ ತಕ್ಕಂತೆ ಶ್ರೀ ಮಹಾವಿಷ್ಣುವಿನ ರೀತಿಯಲ್ಲೇ ವಿವಿಧ ಅವತಾರಗಳನ್ನು ಎತ್ತಿ ಅಧರ್ಮವನ್ನು ಅಳಿಸಿ ಧರ್ಮವನ್ನು ಉಳಿಸುತ್ತಾ ಬಂದಿದ್ದಾರೆ. ಹೀಗೆ ಮಹಾದೇವನು ಎತ್ತಿದ ಅವತಾರಗಳಲ್ಲಿ ಹನ್ನೊಂದು ರುದ್ರ ಅವತಾರಗಳಿವೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಬನ್ನಿ ಸ್ನೇಹಿತರೆ, ಆ ರುದ್ರ ಅವತಾರಗಳು ಯಾವುವು, ಅವುಗಳ ರೂಪ ಹೇಗೆ, ಅವುಗಳ ಮಹತ್ವವೇನು, ಪ್ರತಿಯೊಂದನ್ನು ತಿಳಿಯುತ್ತಾ ಹೋಗೋಣ. ಸ್ನೇಹಿತರೆ, ಮೊದಲಿಗೆ ರುದ್ರ ಎಂದರೆ ಭಯಂಕರವಾದ ಕೂಗನ್ನು ಹೊಂದಿರುವನು ಎಂದರ್ಥ. ಸ್ನೇಹಿತರೆ, ಶಿವಪುರಾಣದ ಪ್ರಕಾರ ಶತರುದ್ರ ಸಂಹಿತೆಯಲ್ಲಿ ಮಹಾದೇವನ ಹನ್ನೊಂದು ರುದ್ರ ಅವತಾರಗಳನ್ನು ಬಹಳ ಭಕ್ತಿಯಿಂದ ಉಲ್ಲೇಖಿಸಲಾಗಿದೆಯಂತೆ. ರುದ್ರನ ನಿಜವಾದ ಸಂಖ್ಯೆ ಗ್ರಹಿಸಲಾಗದಂತೆ ಹಿಂದೂ ಗ್ರಂಥಗಳ ಮತ್ತು ವೈದಿಕ ಸಂಹಿತೆಗಳ ಪ್ರಬಲ ಶತರುದ್ರೀಯದಂತಹ ಸ್ತೋತ್ರಗಳು ರುದ್ರನ ಒಂದು ಲಕ್ಷ ರೂಪಗಳನ್ನು ವಿವರಿಸುತ್ತವೆಯಂತೆ. ಪವಿತ್ರ ಪುರಾಣಗಳ ಪ್ರಕಾರ ಅಸುರರ ವಿರುದ್ಧ ಯುದ್ಧಗಳಲ್ಲಿ ದೇವತೆಗಳಿಗೆ ಸಹಾಯ ಮಾಡಲು ಶಿವನು ಈ ಹನ್ನೊಂದು ರುದ್ರ ಅವತಾರಗಳನ್ನು ಅಥವಾ ರೂಪಗಳನ್ನು ತಾಳಿದನೆಂದು ತಿಳಿಸಲಾಗಿದೆ. ರುದ್ರನು ಕಶ್ಯಪ ಋಷಿಯ ಪತ್ನಿ ಸುರಭೆಯಿಂದ ಜನಿಸಿದರು ಮತ್ತು ಅವರ ಅನುಯಾಯಿಗಳಾಗಿದ್ದವರು ಎಂದು ಹೇಳಲಾಗಿದೆ. ಹಲವಾರು ರುದ್ರರು ಯುದ್ಧದಲ್ಲಿ ಜೊತೆಗಿದ್ದರು, ಮಹಾಶೌರ್ಯದಿಂದ ರಾಕ್ಷಸರನ್ನು ಸೋಲಿಸಿದರು ಎಂದು ಹೇಳಲಾಗಿದೆ. ಸ್ನೇಹಿತರೆ, ಶಿವನ ಬಗ್ಗೆ ಹಲವಾರು ಕುತೂಹಲಕಾರಿ ಸಂಗತಿಗಳನ್ನು ನೋಡೋಣ ಬನ್ನಿ. ಶಿವಪುರಾಣಗಳ ಪ್ರಕಾರ ಇಂದ್ರದೇವನನ್ನು ಅಸುರರು ಸೋಲಿಸಿದಾಗ ಆ ಅಸುರರು ದೇವತೆಗಳನ್ನು ಅವರ ನಗರವಾದ ಅಮರಾವತಿಯಿಂದ ಹೊರಹಾಕುತ್ತಾರೆ. ಆಗ ಇಂದ್ರದೇವನು ಮತ್ತು ಇತರ ದೇವತೆಗಳು ಹೋಗಲು ಎಲ್ಲಿಯೂ ಜಾಗವಿಲ್ಲದ ಕಾರಣ ಋಷಿ ಕಶ್ಯಪ ಅವರನ್ನು ಸಂಪರ್ಕಿಸುತ್ತಾರೆ. ಆಗ ಅವರು ಈ ಅವರ ಸ್ಥಿತಿಯನ್ನು ನೋಡಿದಂಥ ಕಶ್ಯಪ ಋಷಿ ಮಾ ಋಷಿಯು ಶಿವನ ನಗರವಾದ ಕಾಶಿಗೆ ಹೋಗಿ ಮಹಾಶಿವನನ್ನು ತಪಸ್ಸು ಮಾಡಿ ಅವನ ತಪಸ್ಸಿನಿಂದ ಸಂತೋಷಗೊಂಡ ಶಿವನು ಕಶ್ಯಪನ ಮುಂದೆ ಪ್ರತ್ಯಕ್ಷನಾಗಿ ಒಂದು ವರವನ್ನು ನೀಡುವನು. ನಂತರ ಋಷಿಯು ಶಿವನಲ್ಲಿ ತನ್ನ ಮಗನಾಗಿ ಅವತರಿಸಿ ರಾಕ್ಷಸರ ಹಿಂಸೆಯನ್ನು ಕೊನೆಗೊಳಿಸುವ ಮೂಲಕ ದೇವತೆಗಳಿಗೆ ಸಹಾಯ ಮಾಡುವಂತೆ ಬೇಡಿಕೊಂಡನು. ಮಹಾದೇವನು ಅದಕ್ಕೆ ಸಮ್ಮತಿಸಿ ಹನ್ನೊಂದು ರುದ್ರರಾಗಿ ಜನಿಸಿದನು. ಶಿವಪುರಾಣಗಳಲ್ಲಿ ಉಲ್ಲೇಖಿಸಿರುವಂತೆ ಹನ್ನೊಂದು ರುದ್ರ ಅವತಾರಗಳಿವೆ. ಯಾವುವೆಂದರೆ ಒಂದು ಕಪಾಲಿ, ಎರಡು ಪಿಂಗಳ್, ಮೂರು ಭೀಮ, ನಾಲ್ಕು ವಿರೂಪಾಕ್ಷ, ಐದು ವಿಲೋಹಿತ, ಆರು ಶಾಸ್ತ, ಏಳು ಅಜಪಾದ, ಎಂಟು ಅಹಿಬುರ್ದೇನ, ಒಂಬತ್ತು ಶಂಭು, ಹತ್ತು ಚಂದು, ಹನ್ನೊಂದು ಭಾವ. ಸ್ನೇಹಿತರೆ, ಬನ್ನಿ ಈ ಹನ್ನೊಂದು ರುದ್ರ ಅವತಾರಗಳ ವಿಶೇಷತೆ ಏನು, ಅವುಗಳ ರೂಪ ಹೇಗಿದೆ, ಪ್ರತಿಯೊಂದನ್ನು ಒಂದೊಂದಾಗಿ ತಿಳಿಯುತ್ತಾ ಹೋಗೋಣ. ಮೊದಲ ರೂಪ ಕಪಾಲಿ. ಕಪಾಲಿ ರೂಪ. ಕಪಾಲಿ ಅಕ್ಷರಶಃ ಕಪಾಲ ಅಥವಾ ತಲೆಬುರುಡೆಯನ್ನು ಕೈಯಲ್ಲಿ ಹಿಡಿದವನು ಎಂದರ್ಥ. ಕಪಾಲಿ ರುದ್ರ ಶಿವನು ಜೀವನ ಮತ್ತು ಸಾವಿನ ಕ್ಷಣಿಕ ಸ್ವರೂಪವನ್ನು ನೆನಪಿಸುತ್ತಾನೆ. ಅವನ ಕೈಯಲ್ಲಿ ಮಾನವನ ತಲೆಯನ್ನು ಮತ್ತು ಸಾವನ್ನು ಸ್ವೀಕರಿಸುವ ಸ ಅದರಲ್ಲಿ ನಿರ್ಭೀತನಾಗಿರುವಂಥ ಸಾಂಕೇತಿಕವಾಗಿ ಪ್ರದರ್ಶಿಸುತ್ತಾನೆ. ಶಿವರುದ್ರರ ಈ ರೂಪವು ದಹನ ಸ್ಥಳಗಳೊಂದಿಗೆ ಸಂಬಂಧ ಹೊಂದಿದೆ ಎಂದು ಶಿವಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಸ್ನೇಹಿತರೆ, ಇನ್ನ ಎರಡನೇ ರೂಪ ಪಿಂಗಳ. ರುದ್ರ ಶಿವನ ಈ ಅಂಶವು ಬೆನ್ನು ಮೂಳೆಗಳಿಂದ ಮೆದುಳಿಗೆ ಹರಿಯುವ ಮೂರು ಚಾನಲ್ಗಳಲ್ಲಿ ಒಂದಾದ ತಿಂಗಳ ನಾಡಿಯೊಂದಿಗೆ ಸಂಬಂಧ ಹೊಂದಿದೆ ಎಂದು ಹೇಳಲಾಗಿದೆ. ತಿಂಗಳವು ಸೂರ್ಯನ ಶಕ್ತಿ ಮತ್ತು ಕಾಂತಿಯೊಂದಿಗೆ ಸಂಬಂಧ ಹೊಂದಿದೆ ಮತ್ತು ತಿಂಗಳ ರುದ್ರವು ಜೀವ ದೃಢೀಕರಿಸುವ ಶಕ್ತಿಗಳ ಅಭಿವ್ಯಕ್ತಿಯಾಗಿದೆ ಎಂದು ಶಿವಪುರಾಣಗಳಲ್ಲಿ ಉಲ್ಲೇಖಿತವಾಗಿದೆ. ಈ ರೂಪದಲ್ಲಿ ಶಿವನು ಧ್ಯಾನಾಸಕ್ತನಾಗಿ ಕುಳಿತಿರುವ ಭಂಗಿಯಲ್ಲೇ ಇರುತ್ತಾನೆ. ಇನ್ನು ಮೂರನೇ ರೂಪ ಭೀಮರುದ್ರ. ಭೀಮರುದ್ರನಾಗಿ ಶಿವನು ಒಬ್ಬ ಅಪ್ರತಿಮ ಯೋಧ. ಯಾವುದೇ ಜೀವಿ ಅಥವಾ ಜೈವಿಕ ಜೀವಿಗಿಂತ ಹೆಚ್ಚಿನ ಶಕ್ತಿ ಮತ್ತು ಚೈತನ್ಯವನ್ನು ಸಾಕಾರಗೊಳಿಸುತ್ತಾನೆ. ವೈದಿಕ ಆಚರಣೆಗಳಲ್ಲಿ ಭೀಮರುದ್ರ ಹೋಮ ದೈಹಿಕ ಪರಾಕ್ರಮ ಮತ್ತು ಆತ್ಮವಿಶ್ವಾಸವನ್ನು ಪಡೆಯಲು ಧಾರ್ಮಿಕ ತ್ಯಾಗವನ್ನು ನಡೆಸಲಾಗುತ್ತದೆ ಎಂದು ಶಿವಪುರಾಣ ಮತ್ತು ಹಲವು ಪವಿತ್ರ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಮುಂದಿನ ಅವತಾರ ವಿರೂಪಾಕ್ಷ ಅವತಾರ. ವಿಶ್ವಕರ್ಮ ಶಿಲ್ಪದಲ್ಲಿ ರುದ್ರ ಶಿವನ ವಿರೂಪಾಕ್ಷ ರೂಪವು ಬಹು ಆಯುಧಗಳನ್ನು ಕೊಡುವ ಕೈಗಳಾಗಿ ಹೊಂದಿದೆ, ದೈವಿಕ ಜೀವಿ ಎಂದು ವಿವರಿಸಲಾಗಿದೆ. ವಿರೂಪಾಕ್ಷನು ಖಡ್ಗ, ತ್ರಿಶೂಲ, ಡಮರು, ಅಂಕುಶ ಸರ್ಪ, ಚಕ್ರ, ಗದ, ಅಕ್ಷರಮಾಲ, ಕೆಟ್ಟವಂಗ ಶಕ್ತಿ, ಪರಶು, ತರ್ಜನಿ, ಘಟ, ಘಂಟ, ಕಪಾಲಗಳನ್ನು ಹೊಂದಿರುತ್ತಾನೆ ಎಂಬುದರ ಬಗ್ಗೆ ಉಲ್ಲೇಖಿಸಲಾಗಿದೆ. ಇವನು ಮಹಾರುದ್ರನ ರೂಪದಲ್ಲಿ ಕಾಣಿಸುತ್ತಾನೆ. ಒಂದು ಭಯಂಕರ ಶಿವನ ರೂಪ ಇದಾಗಿದೆ. ಮುಂದಿನ ಅವತಾರ ವಿಲೋಹಿತ ಅವತಾರ.
ಈ ಹೆಸರು ಸ್ವತಃ ಪ್ರಕಾಶಮಾನವಾದ ಕೆಂಪು ಬಣ್ಣದ ಅಥವಾ ಉರಿಯುತ್ತಿರುವ ಬೆಂಕಿಯ ಬಣ್ಣವನ್ನು ಉಲ್ಲೇಖಿಸುತ್ತದೆ ಮತ್ತು ಇದು ಅಗ್ನಿಯ ಅನೇಕ ನಾಲಿಗೆಗಳಲ್ಲಿ ಒಂದರ ಹೆಸರಾಗಿದೆ. ನಾಶ ಮಾಡುವ, ಹಗುರಗೊಳಿಸುವ ಮತ್ತು ಶುದ್ಧೀಕರಿಸುವ ಬೆಂಕಿಯ ಪುರುಷತ್ವ ಮತ್ತು ಶಕ್ತಿಯನ್ನು ಸಾಕಾರಗೊಳಿಸುವ ವಿಲೋಹಿತ ರುದ್ರನು ದುಷ್ಟ ಮತ್ತು ಕತ್ತಲೆಯನ್ನು ಜಯಿಸುವ ಶಿವನ ಪ್ರಬಲ ಅಂಶವಾಗಿದ್ದಾನೆ ಎಂದು ಹೇಳಲಾಗಿದೆ. ಶಿವಪುರಾಣಗಳ ಪ್ರಕಾರ ಇದು ಸಹ ಮಹಾ ಭಯಂಕರವಾದ ಶಿವನ ರೂಪಗಳಲ್ಲಿ ಒಂದಾಗಿದೆಯಂತೆ. ಸ್ನೇಹಿತರೆ, ಮುಂದಿನ ರೂಪ ಶಸ್ತ ಅವತಾರ. ಆಯುಧಗಳನ್ನು ಹೊತ್ತ ಭವ್ಯ ಯೋಧ. ಶಸ್ತ ಎಂಬುದು ವೈದಿಕ ಹೆಸರು. ಇದು ಶಿವ ಮತ್ತು ದಕ್ಷಿಣ ಭಾರತದಲ್ಲಿ ಪೂಜಿಸಲ್ಪಡುವ ಹರಿಹರ ಪುತ್ರನೊಂದಿಗೆ ಸಂಬಂಧ ಹೊಂದಿದೆ. ಶೈವ ಧರ್ಮದ ಕುರಿತಾದ ತಾತ್ವಿಕ ಕೃತಿಗಳ ಪ್ರಕಾರ ಶಾಸ್ತನು ಎಲ್ಲ ದ್ವಂದ್ವ ಮತ್ತು ದ್ವಂದ್ವವಲ್ಲದ ವಿಷಯಗಳನ್ನು ನೋಡುವ ಗ್ರಹಿಕೆಯನ್ನು ಹೊಂದಿರುವ ಶಿವನ ಅಂಶವಾಗಿದೆಯಂತೆ ಮತ್ತು ಅದರಿಂದ ಎಲ್ಲ ಅಂಶಗಳ ಪ್ರಭು ಅವನಾಗಿದ್ದಾನೆಯಂತೆ. ಸ್ನೇಹಿತರೆ, ಮುಂದಿನ ಅವತಾರ ಅಜಪದ. ಅಜ ಎಂದರೆ ಹುಟ್ಟಿಲ್ಲದ, ನಿರಾಕಾರ ಮತ್ತು ಜೀವನ ಮತ್ತು ಮರಣದ ನಿಯಮಗಳನ್ನು ಮೀರಿದ ವ್ಯಕ್ತಿ ಎಂದರ್ಥ. ಋಗ್ವೇದದಲ್ಲಿ ಅಜಪದ್ ರೂಪದ ರುದ್ರನನ್ನು ಮೊದಲು ಅಸುರರ ಶಕ್ತಿಗಳನ್ನು ಜಯಿಸಿದ ಶಕ್ತಿಶಾಲಿ ಯೋಧ ದೇವತೆ ಎಂದು ಬಣ್ಣಿಸಲಾಗಿದೆ. ಅವನನ್ನು ಅಜ ಏಕಪಾದ ಎಂದು ಕರೆಯುತ್ತಾರೆ. ಅಂದರೆ ಏಕ ಅಥವಾ ಒಂದೇ ಕಾಲಿನ ಮೇಲೆ ನಿಂತವನು ಎಂದರ್ಥ. ಇವನು ಸಹ ಮಹಾಭಯಂಕರ ರುದ್ರ ರೂಪಗಳಲ್ಲಿ ಒಂದು ಬಹುಮುಖ್ಯವಾದ ರೂಪವೆಂದು ಉಲ್ಲೇಖಿಸಲಾಗಿದೆ. ಇನ್ನು ಮುಂದಿನ ರುದ್ರನ ಅವತಾರ ಅಹಿರ್ಬುಧ್ನ್ಯ. ಶಿವನ ರುದ್ರ ರೂಪವು ಬಿರುಗಾಳಿಗಳು ಮತ್ತು ಇತರ ಅನಿರೀಕ್ಷಿತ ನೈಸರ್ಗಿಕ ವಿಕೋಪಗಳ ವಿರುದ್ಧ ರಕ್ಷಣೆ ಮಾಡುವವನು ಎಂದು ನಂಬಲಾಗಿದೆ. ವಿಶ್ವಕರ್ಮ ಶಿಲ್ಪದ ಪ್ರಕಾರ ಅವನು ತನ್ನ ಬಲಗೈಯಲ್ಲಿ ಗದ, ಚಕ್ರ, ಖಡ್ಗ, ಡಮರು, ಮುದ್ಗರ, ತ್ರಿಶೂಲ, ಅಂಕುಶ ಮತ್ತು ಅಕ್ಷರಮಾಲ ಹಾಗೂ ತೋಮರ, ಪಟ್ಟಿಸ, ದಾಲ, ಕಪಾಲ, ತರ್ಜನಿ, ಘಟ, ಎಡ ಅಥವಾ ಶಕ್ತಿ ಮತ್ತು ಪರಶು ಪದಗಳನ್ನು ಧರಿಸಿರುತ್ತಾನೆ ಎಂದು ಉಲ್ಲೇಖಿಸಲಾಗಿದೆ. ಇನ್ನು ಮುಂದಿನ ಅವತಾರ ಶಂಭು. ಶಿವನಿಗೆ ಅತ್ಯಂತ ಜನಪ್ರಿಯ ಹೆಸರು ಇದಾಗಿದೆ. ಶಂಭು ರುದ್ರ. ಇದು ಬ್ರಹ್ಮಾಂಡದ ಸೃಷ್ಟಿಗೆ ಸಂಬಂಧಿಸಿದ ಒಂದು ಪರೋಪಕಾರಿ ಮತ್ತು ಶಾಂತ ಅಂಶವಾಗಿದೆ ಎಂದು ಉಲ್ಲೇಖಿಸಲಾಗಿದೆ. ಕೆಲವು ಪಠ್ಯ ಸಂಪ್ರದಾಯಗಳು ಶಂಭು ಮೊದಲ ಮತ್ತು ಪ್ರಮುಖ ದೇವರು ಎಂದು ನಂಬುತ್ತವೆ. ವೈದಿಕ ಕಾಲದಿಂದ ಸೃಷ್ಟಿಯ ಮೂಲ ಎಂದು ಶಂಭುವನ್ನು ಪೂಜಿಸಲಾಗುತ್ತದೆ.
ಮಹಾದೇವನು ಈ ರೂಪದಲ್ಲಿ ಶಾಂತಚಿತ್ತನಾಗಿ ಧ್ಯಾನ ರೂಪದಲ್ಲಿ ಬ್ರಹ್ಮಾಂಡದ ಮುಂದೆ ಕುಳಿತಿರುವ ಭಂಗಿಯಲ್ಲಿದೆ. ಮುಂದಿನ ಅವತಾರ ಚಂದ್. ಚಂದ್ ರುದ್ರ ಶಿವ ಒಂದು ಧೀರ ಮತ್ತು ಯೋಧನ ಅಂಶ ಎಂದು ಹೇಳಲಾಗಿದೆ. ಚಂದ್ ಎಂಬ ಪದದ ಅರ್ಥ ಉಗ್ರ. ಆದ್ದರಿಂದ ಈ ರುದ್ರರೂಪವು ನೋಡಲು ಭಯಾನಕವಾಗಿದೆ ಮತ್ತು ದುಷ್ಟ ಶಕ್ತಿಗಳ ವಿರುದ್ಧ ಪ್ರಪಂಚವನ್ನು ರಕ್ಷಿಸುವ ಶಿವನ ರೂಪ ಇದಾಗಿದೆ ಎಂದು ಶಿವಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ ಸ್ನೇಹಿತರೆ. ಮುಂದಿನ ಮತ್ತು ಹನ್ನೊಂದನೇ ರೂಪಾಂತರ ಎಂದರೆ ಭವ. ಭವ ಎಂದರೆ ಜಗತ್ತು ಎಂದರ್ಥ. ಅಥರ್ವ ವೇದದಲ್ಲಿ ಭವನನ್ನು ಎಲ್ಲ ಜೀವಿಗಳ ರಾಜ ಎಂದು ಉಲ್ಲೇಖಿಸಲಾಗಿದೆಯಂತೆ. ಅವನ ಚರ್ಮದ ಬಣ್ಣ ನೀಲ ಪಿಲಾದಿವರ್ಣ ಎಂದು, ಅಂದರೆ ನೀಲಿ ಮತ್ತು ಹಳದಿ ಬಣ್ಣದ ರುದ್ರನೆಂದರ್ಥ. ರುದ್ರನ ಈ ಅಂಶವು ಉಳಿದವುಗಳಂತೆ ವೈದಿಕ ಸಂ ವೈದಿಕ ಸಂಸ್ಕೃತಿಯಲ್ಲಿ ಬೇರೂರಿದೆ ಮತ್ತು ಸಂಬಂಧ ಹೊಂದಿದೆ ಎಂದು ಎಂದು ಉಲ್ಲೇಖಿಸಲಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಹೀಗೆ ಮಹಾರುದ್ರನ ಹನ್ನೊಂದು ರುದ್ರ ಅವತಾರಗಳನ್ನು ನೋಡಿದೆವು. ಅವುಗಳ ರೂಪವೇನು, ಮಹತ್ವವೇನು, ಅವುಗಳ ಉಲ್ಲೇಖಗಳು, ಹೀಗೆ ಪ್ರತಿಯೊಂದು ವಿಷಯಗಳ ಬಗ್ಗೆ ತಿಳಿದುಕೊಂಡೆವು. ಸ್ನೇಹಿತರೆ, ರುದ್ರ ರುದ್ರನೆಂದರೆ ಎಲ್ಲ ಜೀವಿಗಳ ದೇವರು ಎಂದರ್ಥ. ಇಂದು ಶಿವನ ಹೆಸರುಗಳಲ್ಲಿ ಒಂದಾಗಿ ಜಪಿಸಲ್ಪಡುವ ರುದ್ರ ಎಂಬುದು ವೈದಿಕ ಸಾಹಿತ್ಯದಲ್ಲಿ ದೇವರುಗಳ ರಕ್ಷಣೆ ಮತ್ತು ಪ್ರಪಂಚದ ಪೋಷಣೆಗೆ ಕಾರಣನಾದ ಬ್ರಹ್ಮನ ಮನಸ್ಸಿನಿಂದ ಹುಟ್ಟಿದ ಮಗನಾಗಿ ಪೂಜಿಸಲ್ಪಡುವ ದೇವತೆಗೆ ಅತ್ಯಂತ ಹಳೆಯ ಬಿರುದುಗಳಲ್ಲಿ ಇದು ಇದೊಂದಾಗಿದೆ. ವೇದಗಳಲ್ಲಿ ರುದ್ರನನ್ನು ಅಗ್ನಿದೇವರು ಅಗ್ನಿದೇವರು ಮತ್ತು ಸೂರ್ಯನಿಗೆ ಹೋಲಿಸಲಾಗಿದೆ ಮತ್ತು ಎಲ್ಲ ಜೀವಿಗಳಿಗೆ ಶಕ್ತಿಯ ಮೂಲ ಮತ್ತು ದುಷ್ಟತನವನ್ನು ಭಕ್ಷಿಸುವನಾಗಿ ಪೂಜಿಸಲಾಗುತ್ತದೆ. ಸ್ನೇಹಿತರೆ, ಹೀಗೆ ಮಹಾರುದ್ರನ ಹನ್ನೊಂದು ವಿವಿಧ ರೂಪಗಳನ್ನು ನೋಡಿದೆವು. ಅಷ್ಟೇ ಅಲ್ಲದೆ ಪುರಾಣಗಳಲ್ಲಿ ಹನ್ನೊಂದು ರುದ್ರರ ವಿಭಿನ್ನ ಪಟ್ಟಿಗಳನ್ನು ಒದಗಿಸುತ್ತದೆ. ಆದರೆ ಹನ್ನೊಂದು ಸಂಖ್ಯೆ ಸ್ಥಿರವಾಗಿ ಉಳಿದಿದೆ. ರಾಕ್ಷಸರೊಂದಿಗಿನ ಇವರ ಯುದ್ಧಗಳಲ್ಲಿ ರುದ್ರರು ಅವರ ಶಕ್ತಿಗಳೊಂದಿಗೆ ಇರುತ್ತಾರೆ. ವಿವಿಧ ಮೂಲಗಳಲ್ಲಿ ರುದ್ರನ ಹೆಸರುಗಳಲ್ಲಿನ ವ್ಯತ್ಯಾಸಗಳಂತೆ ರುದ್ರಿಣಿಗಳ ಅಂದರೆ ರುದ್ರರ ಸ್ತ್ರೀ ಪ್ರತಿರೂಪಗಳು ಕೆಲವು ಹೆಸರುಗಳು ಸಹ ಬದಲಾಗುತ್ತವೆ. ಶಕ್ತಿ ಪುರಾಣಗಳಲ್ಲಿ ಬರುವ ದುರ್ಗಾದೇವಿಯ ಯುದ್ಧದಲ್ಲಿ ರುದ್ರನು ಒಬ್ಬನೇ ಯೋಧ ದೇವತೆಯಾಗಿ ಕಾಣಿಸಿಕೊಳ್ಳುತ್ತಾನೆ. ಅಲ್ಲಿ ಅವನ ರಾಕ್ಷಸ ಸೇನೆಗಳ ವಿರುದ್ಧ ಹೋರಾಡುವ ಮತ್ತು ಸೇನಾಧಿಪತಿಯಾಗಿ ಕಾರ್ಯನಿರ್ವಹಿಸುತ್ತಾನಂತೆ.
ಶಿವನ ಹೆಸರು ಪ್ರಬಲವಾದ ರುದ್ರಾಭಿಷೇಕದಲ್ಲಿಯೂ ಪ್ರತಿಧ್ವನಿಸುತ್ತದೆ. ಶಿವರಾತ್ರಿಯಂದು ಶ್ರಾವಣ ಅಥವಾ ಶ್ರಾವಣ ಸೋಮವಾರ ಮತ್ತು ವಿಶೇಷ ಸಂದರ್ಭಗಳಲ್ಲಿ ಮಂತ್ರಗಳೊಂದಿಗೆ ಶಿವನ ಧಾರ್ಮಿಕ ಪ್ರತಿಷ್ಠಾಪನೆ ಮತ್ತು ರುದ್ರನ ದೈವಿಕ ಸ್ತೋತ್ರವಾದ ರುದ್ರಾಷ್ಟಕಂ ಆಗಿದೆಯಂತೆ. ಸ್ನೇಹಿತರೆ, ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಪೂಜಿಸಲ್ಪಡುವ ಮೊದಲ ದೇವತೆಗಳಲ್ಲಿ ಒಬ್ಬರಾದ ರುದ್ರ ಶಿವನು ತನ್ನ ಎಲ್ಲ ರೂಪಗಳಲ್ಲಿ ಸರ್ವವ್ಯಾಪಿ ದೇವರಾಗಿ ಉಳಿದಿದ್ದಾನೆ. ಬ್ರಹ್ಮಾಂಡ ಸೃಷ್ಟಿ, ಪೋಷಣೆ ಮತ್ತು ವಿನಾಶದ ಹಿಂದಿನ ವಿಶ್ವಶಕ್ತಿಗಳ ಸಂಕೇತವಾಗಿದ್ದಾನೆ ಈ ದೇವರ ದೇವ ಮಹಾದೇವ. ಸ್ನೇಹಿತರೆ, ಇಲ್ಲಿಗೆ ಮಹಾರುದ್ರನ ಹನ್ನೊಂದು ರುದ್ರ ಅವತಾರಗಳ ವಿಡಿಯೋವನ್ನು ನಿಮ್ಮ ಮೇಲೆ ಆ ಮಹಾದೇವನ ಕೃಪಾಶೀರ್ವಾದ ಇರಲಿ ಎಂದು ಕೇಳುತ್ತಾ ಇಂದಿನ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮತ್ತೆ ಒಂದು ಸುಂದರವಾದ ಕುತೂಹಲಕಾರಿಯಾದ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರುತ್ತೇನೆ. ಅಲ್ಲಿವರೆಗೂ ನನ್ನ ಧನ್ಯವಾದಗಳು ಸ್ನೇಹಿತರೆ.